ಹುಡುಕ್ಲಿಕ್ಕೆ ಹೊರಟಾಗ, ಅಂಥ ಒಳ್ಳೆ ಜನರನ್ನು ಹುಡುಕ್ಲಿಕ್ಕೆ ಹೊರಟಾಗ ಒಂದು ಸತ್ಯ ನೆನಪಿಟ್ಕೊಳ್ಳಿ, ಯಾವುದು ನಿಮ್ಮೊಳಗೆ ಇಲ್ಲವೋ ಅದು ನಿಮಗೆ ಹೊರಗಡೆ ಎಲ್ಲೂ ಸಿಗಲ್ಲ. ಯಾವುದು ನಿಮ್ಮೊಳಗಡೆ ಇದೆಯೋ ಎಲ್ಲ ಕಡೆ ಅದೇ ಕಾಣುತ್ತೆ. ಕೆಲವೊಮ್ಮೆ ನಾವೇನು ಮಾಡ್ತೀವಿ, ಒಳ್ಳೆಯವರನ್ನು ಹುಡುಕ್ತಾ ಹೋಗ್ತೀವಿ ಹೊರತು ನಾವೇ ಒಳ್ಳೆಯವರಾಗೋ ಪ್ರಯತ್ನ ನಾವು ಮಾಡೋದೇ ಇಲ್ಲ. ನಮ್ಮ ಎಲ್ಲ ಶಾಸ್ತ್ರಗಳು, ಪುರಾಣಗಳು, ಮಹಾನ್ ಚಿಂತಕರು, ಜ್ಞಾನಿಗಳು, ಯೋಗಿಗಳು, ಸಂತ ಸನ್ಯಾಸಿಗಳೆಲ್ಲರೂ ಹೇಳಿ ಹೋಗಿರೋದು ನಿಮ್ಮನ್ನು ಶಾಶ್ವತವಾದ ನೆಮ್ಮದಿಯ ಕಡೆ ಕರ್ಕೊಂಡು ಹೋಗೋ ಆ ಸಂಪತ್ತು ಹೊರಗಡೆ ಎಲ್ಲೂ ಇಲ್ಲ. ಹೊರಗಡೆ ಏನೆಲ್ಲ ಕಾಣ್ತಾ ಇದೆ ಅದೆಲ್ಲ ನಶ್ವರ. ಅದು ನಿಮ್ಮ ಸಂಬಂಧಗಳಿರ್ಬೋದು, ವಸ್ತುಗಳಿರ್ಬೋದು, ಪ್ರಕೃತಿ ಎಲ್ಲವೂ ನಶ್ವರ. ಆದರೆ ನಿಮ್ಮನ್ನು ಶಾಶ್ವತವಾದ ಸುಖದ ಕಡೆ ಕರ್ಕೊಂಡು ಹೋಗೋದು ನಿಮ್ಮೊಳಗಿನ ಅರಿವು, ನಿಮ್ಮೊಳಗಿನ ಚಿಂತನೆಗಳು. ನೀವು ನಿಮ್ಮೊಳಗಡೆ ಕಸ ತುಂಬಿಕೊಂಡಿದ್ದೀರೋ, ನಿಮ್ಮೊಳಗಡೆ ನೀವು ಅಮೃತ ತುಂಬಿಕೊಂಡಿದ್ದೀರೋ ಅದು ಬಹಳ ಮುಖ್ಯವಾಗುತ್ತೆ. ನೀವು ಯಾವ ದೇವರನ್ನಾದರೂ ಪೂಜೆ ಮಾಡಿ, ನೀವು ಯಾವ ದೇವಸ್ಥಾನಕ್ಕಾದರೂ ಹೋಗಿ, ಅಥವಾ ಎಂಥ ಗುರುಗಳನ್ನಾದರೂ ಭೇಟಿ ಮಾಡಿ ಬನ್ನಿ, ದರ್ಶನ ಮಾಡಿ ಬನ್ನಿ, ನಿಮ್ಮೊಳಗಡೆ ಅಂತಹದ್ದೊಂದು ಪರಿಶುದ್ಧತೆ, ಪವಿತ್ರತೆ ಹಾಗೂ ಶುದ್ಧ ಚಿಂತನೆಗಳು ಇಲ್ಲದ ಹೊರತು ಹೊರಗಡೆ ನೀವು ಜಗತ್ತಿನ ಮೂಲೆ ಮೂಲೆಯಲ್ಲಿ ಹುಡುಕಿದ್ರೂ ನಿಮಗೇನೂ ಸಿಗಲ್ಲ. ಹಾಗಾಗಿ ಒಳ್ಳೆಯವರನ್ನು ಹುಡುಕೋದಕ್ಕಿಂತ ನಾವೇ ಒಳ್ಳೆಯವರಾಗುವ ಪ್ರಯತ್ನ ಮಾಡೋದು ಬಹಳ ಮುಖ್ಯ. ನಾವು ತುಂಬ ಸಾರಿ ಅಂತಹ ತಪ್ಪು ಮಾಡ್ತೀವಿ ಅಲ್ಲ. ನಮ್ಮೊಂದಿಗೆ ಅವರು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳಿ, ನಮ್ಮೊಂದಿಗೆ ಇವರು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳಿ, ಅವರು ನಮಗೆ ಮೋಸ ಮಾಡಬಾರ್ದು, ಅವ್ರು ಯಾರೂ ನಮಗೆ ಕೆಡುಕು ಮಾತಾಡಬಾರ್ದು, ಅವ್ರು ಯಾರೂ ನಮಗೆ ಷಡ್ಯಂತ್ರ ಮಾಡಬಾರ್ದು, ಅಂದರೆ ಅವರೆಲ್ಲ ನನ್ನ ಜೊತೆ ಚೆನ್ನಾಗಿರಬೇಕು ಅಂತ ನಾನು ಏನು ಅಂದ್ಕೊಳ್ತಾ ಇದ್ದೀನಲ್ಲ, ಅದನ್ನು ನಾನು ಮೊದಲು ಮಾಡಬೇಕು. ನೀವು ಒಬ್ಬರ ಬಗ್ಗೆ ಗಾಸಿಪ್ ಮಾತಾಡ್ತಾ, ನೀವೊಬ್ಬರ ಬಗ್ಗೆ ಇಲ್ಲ ಸಲ್ಲದ್ದನ್ನು ಹೇಳ್ಕೊಳ್ತಾ ಬರೋದು, ಅಥವಾ ಯಾರೋ ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದ್ದನ್ನು ನಿಮ್ಮ ಬಳಿ ಹೇಳಿದಾಗ ಅದಕ್ಕೆ ಹ್ಞೂ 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 ಅಂತ ತಲೆ ಆಡಿಸೋದು ಪಾಪವೇ. ನನ್ನ ಬಗ್ಗೆ ಯಾರೋ ಒಬ್ಬರು ಕೆಟ್ಟ ಕೆಟ್ಟದಾಗ ಅಪಪ್ರಚಾರ ಮಾಡಿದಾಗ ನನಗೇನು ನೋವಾಗುತ್ತೋ ಅದೇ ನೋವು ಇನ್ನೊಬ್ಬರ ಬಗ್ಗೆ ನಾನು ಅಪಪ್ರಚಾರ ಮಾಡಿದಾಗ ಅವ್ರಿಗೂ ಆಗುತ್ತಲ್ವ? ಅಂದರೆ ನಾವೆಲ್ಲ ಹೇಗೆ ಬದುಕ್ತೀವಿ? ನನಗಾದ್ರೆ ಮಾತ್ರ ಅದು ನೋವು, ಅದೇ ಇನ್ನೊಬ್ರಿಗಾಗ್ಬಿಟ್ರೆ ಅದು ನಾಟಕ.
ನೀವು ನಿಜವಾಗಿಯೂ ಇಂತಹದ್ದೊಂದು ತತ್ವಜ್ಞಾನದ ಕಡೆ, ಇಂತಹದ್ದೊಂದು ಆಳವಾದ ಚಿಂತನೆಯ ಕಡೆ ನಿಮ್ಮ ದೃಷ್ಟಿಯನ್ನು ಹಾಯಿಸಿದ್ದೇ ಆದಲ್ಲಿ ನಿಮ್ಮ ಪೂಜೆ ಪುನಸ್ಕಾರಗಳು, ನಿಮ್ಮ ವ್ರತ ಜಪ ಮಡಿ ಎಲ್ಲವನ್ನು ಮೀರಿ ನಿಮ್ಮ ಯೋಚನೆಗಳು ಸದಾ ಸತ್ಯದ ಕಡೆ ಇರಬೇಕು, ಪವಿತ್ರತೆಯ ಕಡೆ ಇರಬೇಕು, ಬಿಡುಗಡೆಯ ಕಡೆ ಇರಬೇಕು, ಬಂಧನದ ಕಡೆ ಅಲ್ಲ. ನಾನು ಯಾವುದೋ ಶಾಸ್ತ್ರದ ವಿಚಾರಗಳಂತ ನಿಮಗೆ ತುರುಕ್ತಾ ಇಲ್ಲ. ಯಾವುದನ್ನು ನಾನು ಪಾಲಿಸಿ ಅದು ಸರಿ ಅನ್ನಿಸ್ತೋ ಅನಂತರ ನಾನು ನಿಮಗದನ್ನು ಹೇಳ್ತಾ ಇದ್ದೀನಿ. ನೀವು ಹಾಗೆ ನೋಡಿದ್ರೆ ನಾನು ಜಪ ತಪಗಳಲ್ಲಿ ಭಾಗಿಯಾಗಲ್ಲ, ಅಥವಾ ಹೋಮ ಹವನಗಳಲ್ಲಿ ಭಾಗಿಯಾಗಲ್ಲ, ಹೆಚ್ಚು ದೇವಸ್ಥಾನಗಳಿಗೆ ಹೋಗುವುದಿಲ್ಲ, ಅಥವಾ ಹೆಚ್ಚು ಪೂಜೆ ಪುನಸ್ಕಾರಗಳನ್ನು ನಾನು ಮಾಡ್ತಾ ಕೂರುವುದಿಲ್ಲ, ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅವೆಲ್ಲವನ್ನು ಮೀರಿದ ಹಂತಕ್ಕೆ ಭಗವಂತ ನನ್ನನ್ನು ತಲುಪಿಸಿದ್ದಾನೆ. ಪೂಜೆ ಪುನಸ್ಕಾರಗಳು, ವ್ರತ ವ್ರತಗಳು ಅಥವಾ ಮಡಿ ಮೈಲಿಗೆ ಇವೆಲ್ಲವೂ ಆ ಸತ್ಯದ ಕಡೆ, ಆ ಶುದ್ಧತೆಯ ಕಡೆ, ಆ ಭಗವಂತನ ಕಡೆ ಹೋಗಲಿಕ್ಕೆ ನಿಮಗೆ ಬೆಂಬಲ ಕೊಡ್ತವೆ. ಅವೇ ಭಗವಂತ ಅಲ್ಲ, ಅಲ್ವಾ? ನಾನೀಗ ನನ್ನ ಊರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತು ಒಂದು ಬಸ್ ಹತ್ತಿದೆ. ಆ ಬಸ್ ಹತ್ತಿದ ತಕ್ಷಣ ನಾನು ಗುರಿ ತಲುಪಿಬಿಟ್ನಾ ಅಥವಾ ಆ ಬಸ್ಸೇ ನನ್ನ ಗುರಿನಾ? ಇಲ್ಲ, ನನ್ನ ಗುರಿಯ ಕಡೆ ಹೋಗಲಿಕ್ಕೆ ಆ ಬಸ್ಸು ನನಗೆ ಸಹಾಯ ಮಾಡಿತು. ಹಾಗೆಯೇ ಈ ಮಡಿ ಅಂದರೆ ದೇಹ ಶುದ್ಧತೆ, ಮನೆಯನ್ನು ಒರೆಸಿ ಕ್ಲೀನಾಗಿಟ್ಟುಕೊಳ್ಳುವುದು, ಅಥವಾ ಬಟ್ಟೆಯನ್ನು ಶುದ್ಧವಾಗಿ ಒಳ್ಳೆ ರೀತಿಯಲ್ಲಿ ಬಟ್ಟೆ ಧರಿಸೋದು, ಒಳ್ಳೆ ಮನೆಯನ್ನು ಶೃಂಗಾರ ಮಾಡಿಕೊಳ್ಳೋದು, ಅಥವಾ ದೇಹವನ್ನು ಸೌಂದರ್ಯ ಕಾಪಾಡಿಕೊಳ್ಳೋದು, ಅಥವಾ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಕರ್ಪೂರ, ಗಂಧದ ಕಡ್ಡಿ, ಇವೆಲ್ಲ ಆ ಸತ್ಯ ಅನ್ನೋ ಊರಿಗೆ ಇರುವ ಬಸ್ಸುಗಳು. ಅವೇ ಸತ್ಯವಲ್ಲ. ಹಾಗಾಗಿ ನಾವು ನಮ್ಮೊಳಗಡೆ ನಿಜವಾಗಿಯೂ ಇಳಿಬೇಕು. ಅರೇ, ನಾನು ಬರೀ ಅವರಿವ್ರು ತಪ್ಪು ಮಾಡಿದ್ರು, ಅವ್ರು ಸರಿ ಇಲ್ಲ, ಇವರು ಸರಿ ಇಲ್ಲ, ಅವನು ಹಂಗನ್ನಂತೆ, ಇವನು ಹಿಂಗಾದ್ನಂತೆ, ಅವನು ಯಾರು ನಂಗೆ ಹಂಗನ್ನಕ್ಕೆ, ಅದು ಇದು, ಪ್ರತಿ ಸಾರಿ ನಿಮ್ಮ ಮೇಲೆ ದೂಷಣೆಗಳು ಬಂದಾಗ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಆ ದೂಷಣೆಗಳು ಬರುವಂತೆ ಯಾಕೆ ಮಾಡಿಕೊಂಡೆ ನಾನು?
ಕೆಲವೊಮ್ಮೆ ನೀವೇನು ತಪ್ಪು ಮಾಡದೆ ಹೋದರೂ ನಿಮ್ಮ ಮೇಲೆ ಕಳಂಕಗಳು, ದೂಷಣೆಗಳು ಬರ್ತವೆ, ಅದು ಬೇರೆ ವಿಚಾರ. ಒಂದು ವೇಳೆ ನಿಮಗೆ ಅಂಥ ದೂಷಣೆಗಳು ಬಂದಾಗ, ಯಾರೋ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿದಾಗ ಪ್ರಶ್ನೆ ಮಾಡ್ಕೊಳ್ಳಿ, ಅರೆ ನಾನು ಅಂಥ ಕೆಟ್ಟ ಬದುಕು ಬದುಕ್ತಾ ಇದ್ದೀನ, ಎಲ್ಲಿ ತಪ್ಪಾಯಿತು, ನಾನು ಅವರ ಸವಾಸ ಮಾಡಬೇಕಿತ್ತ, ನನಗದು ಬೇಕಿತ್ತ, ಆಯಿತು, ಆಗ ಹೋಗಿದೆ ಕೆಲವೊಂದು ವಿಚಾರ, ತಿದ್ದುಕೊಳ್ಳಿ. ಈಗ ನೀವು ಕಳೆದ MLA ಎಲೆಕ್ಷನ್ನಲ್ಲಿ ಅಥವಾ ವಿಧಾನಸಭಾ ಎಲೆಕ್ಷನ್ನಲ್ಲಿ ಮುಖ್ಯಮಂತ್ರಿ ಆಯ್ಕೆ ಮಾಡುವ ಆ ಎಲೆಕ್ಷನ್ ಇದೆಯಲ್ಲ, ಶಾಸಕರನ್ನು ಆಯ್ಕೆ ಮಾಡುವ ಎಲೆಕ್ಷನ್, ನೀವೊಬ್ಬರಿಗೆ ಓಟ್ ಹಾಕಿದ್ರಿ, ನೀವೇನೋ ಒಂದೊಳ್ಳೆ ಅಭಿಪ್ರಾಯ ಇಟ್ಕೊಂಡ್ರಿ, ಓಕೆ ಅವನು ನಮ್ಮ ಜಾತಿಯವನು ಅಂತಲೋ, ನಮಗೆ ಗೊತ್ತಿರೋನು ಅಂತಲೋ, ಅಥವಾ ನಾನು ಇಷ್ಟಪಡೋ ಪಕ್ಷದವನು ಅಂತಲೋ ಏನೋ ಒಂದು ಕಾರಣ ಓಟ್ ಹಾಕಿದ್ರಿ. ನೀವು ಏನೇನು ಅಂದ್ಕೊಂಡು ಓಟ್ ಹಾಕಿದ್ರಲ್ಲ, ಅಭಿವೃದ್ಧಿ ಮಾಡ್ತಾನೆ, ಉದ್ಧಾರ ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ, ಏನೇನೋ ಒಂದಷ್ಟು ನಿರೀಕ್ಷೆಗಳಿದ್ದು ಅದು ಯಾವುದು ಈಡೇರಲಿಲ್ಲ, ಅದಕ್ಕೆ ತಕ್ಕಂಥವನು ಬದುಕಲಿಲ್ಲ ಅಂದಾಗ ಅಯ್ಯೋ ನಾನು ಹಿಂಗೆ ಮಾಡಿಬಿಟ್ನಲ್ಲ ಅಂತ ಕೊರಗೋದು ಬೇಡ. ಮುಂದಿನ ಸಾರಿ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ. ಅಂದರೆ ಬದುಕಲ್ಲಿ ನಿಮಗೆ ಪ್ರತಿ ಸಾರಿ ಅಂತಹ ನಿಮ್ಮ ಆಯ್ಕೆಗಳು ತಪ್ಪು, ನಿಮ್ಮ ದಾರಿ ತಪ್ಪು, ನಿಮ್ಮ ವಿಚಾರ ಅಥವಾ ನೀವು ಹೋಗ್ತಿರುವಂತಹ ದಾರಿ ತಪ್ಪಿದೆ ಅಂತ ಗೊತ್ತಾದಾಗ ಅಲ್ಲೇ ವ್ಯಥೆ ಪಡ್ತಾ ಕೂತ್ಕೊಳ್ಬೇಡಿ. ನಿಮಗೆ ಯೂಟರ್ನ್ ತಗೊಳ್ಳಿಕ್ಕೆ ಅಥವಾ ದಾರಿ ಬದಲಾಯಿಸಲಿಕ್ಕೆ, ಯೋಚನೆ ಬದಲಾಯಿಸಲಿಕ್ಕೆ ನಿಮ್ಗೆ ಅವಕಾಶ ಇದೆಯಲ್ಲ. ನೀವು ತೆಗೆದುಕೊಂಡ ನಿರ್ಧಾರ ಎಲ್ಲ ಸಮಯದಲ್ಲೂ ಸರಿಯೇ ಇರುತ್ತಾ? ಖಂಡಿತ ಇಲ್ಲ. ಮಹಾತ್ಮರ ಜೀವನದಲ್ಲೂ ತಪ್ಪು ಆಯ್ಕೆಗಳು ಮಾಡಿನೇ ಆನಂತರ ಅವರು ಸರಿ ಏನು ಅಂತ ಕಂಡುಕೊಂಡಿದ್ದು. ಅನೇಕ ತಪ್ಪುಗಳಾದ ಮೇಲೆ ತಾನೇ ಓ ಇದು ಹಿಂಗಲ್ಲ, ಅದು ಹೀಗಿರ್ಬೋದು ಅಂದರೆ ಸರಿ ನಿಮಗೆ ಗೊತ್ತಾಗಬೇಕಂದ್ರೆ ತಪ್ಪುಗಳಾಗಬೇಕಲ್ಲಿ. ಹಾಗಂತ ತಪ್ಪು ಮಾಡೇ ಸರಿ ತಿಳ್ಕೊಳ್ಬೇಕು ಅಂತ ಇಲ್ಲ. ಈ ಹಿಂದೆ ತಪ್ಪು ಮಾಡಿ ಸರಿ ಯಾವುದು ಅಂತ ಬರೆದಿಟ್ಟಿದ್ದಾರೆ ಅಥವಾ ಲೋಕಕ್ಕೆ ತೋರಿಸಿದ್ದಾರೆ, ಅದನ್ನು ನೋಡಿ ನಾವು ತಿಳ್ಕೊಳ್ಳೋಣ. ಅವರು ಅನುಭವಿಸಿ ಹೇಳ್ದಂಗೆ ನಾವು ಅನುಭವಿಸಲೇಬೇಕು ಅಂತ ಏನಿಲ್ಲ ಅಲ್ವಾ? ಹಾವಿನಿಂದ ಕಚ್ಚಿಸಿಕೊಂಡಿರುವ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ ಅಥವಾ ಅವನಿಗೆ ಆ ನೋವೇನು, ಅದರಿಂದ ಎಷ್ಟು ನರಳಾಡದೆ, ಅದೆಷ್ಟು ವಿಷ, ಇದೆಲ್ಲ ಅವನಿಗೆ ಗೊತ್ತಾಗಿದೆ. ಅವನು ಹೇಳ್ದ ಅಥವಾ ಒಂದು ಪುಸ್ತಕ ಬರೆದ, ಹಾವು ಕಚ್ಚಿದ್ರೆ ವಿಷ ಇರುತ್ತೆ, ಇಷ್ಟು ಸಮಯದಲ್ಲಿ ಚಿಕಿತ್ಸೆ ಕೊಡಿಸದೆ ಹೋದರೆ ಸಾಯ್ತೀರಾ, ಹಂಗೆ ಹಿಂಗೆ ಅಂತ ಹಾವು ಕಚ್ಚಿಸ್ಕೊಂಡವನು ಒಂದು ಪುಸ್ತಕ ಬರೆದ.
ನಾವು ನಮ್ಮ ಬದುಕಲ್ಲಿ ಆ ಹಾವು ಕಚ್ಚಿಸಿಕೊಂಡವನ ಅನುಭವವನ್ನು ಕೇಳಿನೇ ಬುದ್ಧಿ ಕಲಿಬೇಕೆ ಹೊರತು, ಇಲ್ಲ ನನಗೆ ಹಾವು ಕಡೀಲಿ ಆಮೇಲೆ ನಾನು ನೋಡೋಣ ಅಂದರೆ ಆ ಅನುಭವ ನನಗೇ ಆಗಲಿ ಆಮೇಲೆ ಬುದ್ಧಿ ಕಲಿತೀನಿ ಅಂದರೆ, ಅವನು ಕಡಿಸ್ಕೊಂಡು ಬದುಕದ ನೀವು ಕಡಿಸ್ಕೊಂಡ ಮೇಲೆ ಬದುಕ್ತಿರೋ ಇಲ್ಲವೋ ಗೊತ್ತಿಲ್ಲ. ಕೆಲವೊಂದನ್ನು ಅನುಭವಿಸಿಯೇ ತಿಳ್ಕೊಳ್ತೀನಿ ಅಂತ ಕಾಯಬೇಡಿ. ಇನ್ನೊಬ್ರು ಯಾರೋ ಅನುಭವಿಸಿದ್ದಾರಲ್ಲ ಅದು ನೋಡಿ ತಿಳ್ಕೊಳ್ಳಿ. ಓ ಹೌದು, ಕಾಲೇಜು ಹಂತದಲ್ಲೇ ಪ್ರೀತಿ ಪ್ರೇಮ ಅಂತ ಹೋಗಿ ಒಂದಷ್ಟು ವರ್ಷ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲದೆ ಫೋನು ಮೆಸೇಜ್ಗಳು ಮಾಡಿಕೊಂಡು ಚಾಟಿಂಗ್ ಮಾಡಿಕೊಂಡು ಲವ್ವು ಗಿವು ಅಂತ ಕೈ ಹಿಡ್ಕೊಂಡು ಪಾರ್ಕು ಪಬ್ಬು ಗಿಬ್ಬು ಸಿನಿಮಾ ಹಿಂಗೆಲ್ಲ ಓಡಾಡಿ, ಏ ಬಿಡು ಅಪ್ಪ ಅಮ್ಮನ ಒಪ್ಸೋಣ ಅನ್ನೋ ಆ ಭ್ರಮೆಯಲ್ಲಿ ಬದುಕಿ, ನಾಳೆ ಒಂದು ದಿನ ಅಪ್ಪ ಅಮ್ಮನಿಗೆ ಗೊತ್ತಾಯಿತು ಯಾರೂ ಒಪ್ಪುತ್ತಾ ಇಲ್ಲ, ಈ ಸಮಯದಲ್ಲಿ ಪರಸ್ಪರ ಇಬ್ಬರಿಗೂ ಒಬ್ರನ್ನೊಬ್ರು ಬಿಟ್ಟಿರೋಕ್ಕಾಗದೆ ನೇಣು ಹಾಕೊಂಡು ಸಾಯುವ ಸ್ಥಿತಿಗೆ ತಲುಪೋದು, ಅಥವಾ ಆ ಹುಡುಗಿ ಒಂದಷ್ಟು ವರ್ಷ ಕೈ ಹಿಡ್ಕೊಂಡು ಓಡಾಡಿ ಆಮೇಲೆ ಯಾರೋ ಸಿರಿವಂತ ಹುಡುಗ ಸಿಕ್ಕದ ಅಂದುಕೊಂಡು ಈ ಹುಡುಗನಿಗೆ ಮೋಸ ಮಾಡಿದಾಗ ಈ ಹುಡುಗ ಅಯ್ಯೋ ನನ್ನ ಬಿಟ್ಟು ಹೋದ್ಲು, ಇಲ್ಲ ಅವಳನ್ನು ಸಾಯಿಸ್ತೀನಿ ಇಲ್ಲ ನಾನು ಸಾಯ್ತೀನಿ ಅಂದುಕೊಂಡು ಇಂಥದ್ದೇನೋ ಮಾಡಿಕೊಂಡು ಇಬ್ಬರು ಜೀವನವೂ ಹಾಳಾಗೋಯ್ತು ಅನ್ನೋ ಒಂದು ಕತೆ ನಾವು ಕೇಳಿದ್ದೀವಿ. ಏ ಇಲ್ಲ ಇಲ್ಲ, ನನ್ನ ಬದುಕಲ್ಲೂ ನಾನು ಲವ್ ಮಾಡಿ ಇಂಥದ್ದೆಲ್ಲ ಮಾಡಿಕೊಂಡು ನಾನು ಡಿಪ್ರೆಷನ್ಗೆ ಹೋದ ಮೇಲೆ ನನ್ನ ಬುದ್ಧಿ ಕಲಿತೀನಿ ಅಂತ ಅನ್ನಬಾರ್ದು. ಬೇರೆ ಯಾರೋ ಮಾಡಿಕೊಂಡಿದ್ದಾರಲ್ಲ ಎಡವಟ್ಟು, ಅದನ್ನು ನೋಡಿಯೇ ಬುದ್ಧಿ ಕಲಿಬೇಕು. ಹೌದು, ಓದೋ ವಯಸ್ಸಲ್ಲಿ ಸುಮ್ಮನೆ ಓದಬೇಕು, ಒಂದು ಗುರಿ ಇಟ್ಕೊಳ್ಬೇಕು, ಒಂದು ಗುರಿಯ ಕಡೆ ತಪಸ್ಸಿನ ಹಾಗೆ ಯಾರು ಏನಾದರೂ ಮಾತಾಡಲಿ ಒಂದು ಗುರಿ ಇಟ್ಕೊಳ್ಬೇಕು. ಆ ಗುರಿಯನ್ನು ಈಡೇರಿಸುವವರೆಗೂ ನಾನು ಹಿಂದೆ ಕಾಲಿಡಲ್ಲ, ಬೇರೆ ಆ ಕಡೆ ಈ ಕಡೆ ಗಮನ ಕೊಡಲ್ಲ. ಹೀಗೆ ಒಂದು ಗುರಿಯನ್ನಿಟ್ಟುಕೊಂಡು ಹೋಗಬೇಕೇ ಹೊರತು ಓದೋ ಸಮಯದಲ್ಲಿ ನಾನು ಲವ್ವು ಗಿವು ಅಂತ ಫೋನ್ ಮಾಡ್ಕೊಂಡು ಮೆಸೇಜ್ ಮಾಡ್ಕೊಂಡು ಚಾಟಿಂಗ್ ಮಾಡ್ಕೊಂಡು ಕೈ ಕೈ ಹಿಡ್ಕೊಂಡು ಪಾರ್ಕು ಪಬ್ಬು ಸಿನಿಮಾ ಅಂತ ಓಡಾಡ್ಕೊಂಡಿದ್ದರೆ ಒಂದು 23, 24, 25 ಏಜಿಗೆ ಬರೋವಷ್ಟರಲ್ಲಿ ಆ ಹುಡುಗಿಗೆ ಅವ್ರ ಮನೆಯಲ್ಲಿ ಯಾರನ್ನೋ ಮದುವೆ ಮಾಡಿ ಕಳಿಸ್ತಾರೆ. ಯಾಕಂದರೆ ಹುಡುಗಿದಿರಿಗೆ ಬೇಗ ಮದುವೆ ಮಾಡ್ತಾರೆ, ಕಳಿಸ್ತಾರೆ. ನಿನ್ನ ಬದುಕು ಬೀದಿಗೆ ಬಂದ್ಬಿಡುತ್ತಯ್ಯ. ಹಾಗಾಗಿ ನಾನೇನು ಹೇಳೋದು, ಕೆಲವೊಂದನ್ನು ನೋಡಿ ಕೆಲವೊಂದನ್ನು ಓದಿ ತಿಳ್ಕೊಳ್ಬೇಕು. ನಮ್ಮ ಬದುಕಲ್ಲೇ ಆಗಲಿ ಆಮೇಲೆ ಬುದ್ಧಿ ಕಲಿಯೋಣ ಅನ್ನುವಷ್ಟು ದಡ್ಡರಿರಬಾರ್ದು. ಸೊ ನಾನು ಹೇಳೋದು, ಹೊರಗಡೆ ಒಳ್ಳೆ ಜನರನ್ನು ಹುಡುಕಬೇಡಿ. ನನ್ನೊಳಗಡೆ ಒಳ್ಳೆತನ ಇದ್ದರೆ ಹೊರಗಡೆ ಎಲ್ಲರೂ ನನಗೆ ಒಳ್ಳೆಯವರಾಗೆ ಕಾಣ್ತಾರೆ. ನನ್ನೊಳಗಡೆ ಕಪಟಿತನ, ಕುತಂತ್ರ ಬುದ್ಧಿ, ದುಷ್ಟ ಬುದ್ಧಿ, ನೀಚ ಬುದ್ಧಿ ಇದ್ದರೆ ಓ ಅವರು ನನ್ನಂಗೆ ಇರ್ಬೋದು ಅಂತ ಎಲ್ಲರಲ್ಲೂ ನನಗೆ ನೀಚತನವೇ ಕಾಣುತ್ತೆ. ನನಗೆ ಯಾರೋ ಒಬ್ಬರು ಒಂದು ಹೆಣ್ಮಗಳು ತನ್ನ ಕಥೆಯನ್ನು ಹೇಳ್ಕೊಳ್ಬೇಕಾದ್ರೆ, ನನ್ನ ಗಂಡ ನನ್ನನ್ನು ತುಂಬ ಅನುಮಾನ ಪಡ್ತಾನೆ, ನಾನು ಕುಂತ್ರು ತಪ್ಪು, ಯಾರ ಜೊತೆನಾದರೂ ಮಾತಾಡಿದ್ರು ತಪ್ಪು, ನಾನು ಹಾಲು ಹಾಕ್ಲಿಕ್ಕೆ ಬರೋ ಒಬ್ಬ ಹುಡುಗನ ಹತ್ರ ಮಾತಾಡಿದ್ರು ಅವನ ಜೊತೆನೂ ಸಂಬಂಧ ಕಟ್ತಾನೆ. ನಾನು ನನ್ನ ಚಿಕ್ಕಪ್ಪನ ಮಗನ ಬಳಿ, ತಮ್ಮನ ಬಳಿನೋ ಅಣ್ಣನ ಸಮಾನನ ಆ ಸಹೋದರನ ಬಳಿ ಮಾತಾಡಿದ್ರು ಕೂಡ, ಓ ಅವನಿಗೂ ನಿನಗೂ ಏನೋ ಸಂಬಂಧ ಇರ್ಬೋದು ಅಂತ ಸಂಬಂಧ ಕಟ್ತಾನೆ. ನನಗಂತೂ ಜೀವನವೇ ನರಕವಾಗೋಗಿದೆ, ಏನೂ ಮಾಡಿಲ್ಲ, ಯಾವ ತಪ್ಪು ಮಾಡಿಲ್ಲ, ಯಾಕೆ ನನಗೆ ಹೀಗಂತಾರೆ? ನಾನು ಆಕೆಯನ್ನು ಕೇಳಿದೆ, ಅಲ್ಲ ನಿನ್ನ ಗಂಡ ಜವಾಬ್ದಾರಿಯಿಂದ ಇದ್ದಾರಾ, ಅಂದರೆ ಬೇರೆ ಯಾವ ಕೆಟ್ಟ ದುರಭ್ಯಾಸವೂ ಇಲ್ವಾ ಅಂದಾಗ ಆಕೆ ಹೇಳ್ತಾಳೆ, ನನ್ನ ಗಂಡನಿಗೆ ಮದುವೆಯ ಸಮಯದಿಂದಲೂ ಕೂಡ ಅಥವಾ ಮದುವೆಗೆ ಮುಂಚೆಯಿಂದಲೂ ಯಾವುದೋ ಒಂದಿಬ್ಬರು ಹುಡುಗಿರ ಜೊತೆ ಲಿಂಕ್ ಇದೆ ಅಥವಾ ಒಂದು ಕೆಟ್ಟ ಸಂಬಂಧ ಇಟ್ಟುಕೊಂಡು ಬದುಕ್ತಾ ಇದ್ದಾನೆ. ನಾನು ಎಷ್ಟು ಸಾರಿ ಹೇಳಿದ್ರೂ ಅವನು ತಿದ್ದುಕೊಳ್ಳಿಲ್ಲ. ಹಾಗಾಗಿ ನಾನು ಎರಡು ಮಕ್ಕಳಾಗ್ಯವೆ, ಈಗೇನು ಬಿಡು ಹೋಗಲಿ ಅತ್ತಾಗಿ, ಸರಿ ಮಾಡಲಿಕ್ಕಾಗಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದೀನಿ. ಅವನಿಗೂ ಪರಸ್ತ್ರೀ ಚಟ ಇದೆ ಅಂದರೆ ನನಗೆ ಆಗ ಗೊತ್ತಾಯಿತು, ಆತನಿಗೆ ಪರಸ್ತ್ರೀ ಸಹವಾಸದ ಚಟ ಇರೋದ್ರಿಂದ ಅಥವಾ ಅವನು ಇನ್ಯಾವುದೋ ಒಂದು ಸಂಸಾರದಲ್ಲಿರುವ ಹೆಣ್ಣನ್ನು ಒಲಿಸಿಕೊಂಡು ಆ ಗಂಡನಿಗೇನು ದ್ರೋಹ ಮಾಡ್ತಿದ್ದಾರೆ. ಯಾಕಂದರೆ ಈತನ ಬಳಿ ಬರ್ತಾ ಇರೋ ಆ ಹೆಂಗಸು ತನ್ನ ಗಂಡನಿಗೆ ದ್ರೋಹ ಮಾಡ್ತಿದ್ದಾಳೆ. ಅವನಿಗೆ ಗೊತ್ತು, ಅವನ ಅಂತರಂಗಕ್ಕೆ ಗೊತ್ತು, ನನ್ನೊಂದಿಗೆ ಸಂಬಂಧ ಇಟ್ಕೊಂಡಿರೋ ಆ ಹೆಣ್ಣು ತನ್ನ ಗಂಡನಿಗೆ ಮೋಸ ಮಾಡಿ ನನ್ನ ಬಳಿ ಬರ್ತಿದ್ದಾಳೆ ಅಂತ ಅವನಿಗೆ ಗೊತ್ತು. ಅದೇ ಥರ ಅವನೇನು ಅಂದ್ಕೊಳ್ತಾನೆ, ಓಹೋ ಅವರು ಹೇಗೆ ಅವ್ರ ಗಂಡಂದ್ರಿಗೆ ಮೋಸ ಮಾಡಿ ನನ್ನ ಬಳಿ ಬರ್ತಾವ್ರೋ ಅಥವಾ ನನ್ನ ಜೊತೆ ಮಾತಾಡ್ತಾವ್ರೋ, ನನ್ನ ಹೆಂಡತಿನೂ ನನಗೆ ಮೋಸ ಮಾಡಿ ಇನ್ನೆಲ್ಲೋ ಮಾತಾಡ್ತಿರ್ಬೋದು ಅಂತ ಅವನಿಗನ್ಸುತ್ತೆ. ಅಂದರೆ ತನ್ನೊಳಗಡೆ ಕೆಟ್ಟತನ, ತನ್ನೊಳಗಡೆ ಏನು ದುರ್ಬುದ್ಧಿ ಇರುತ್ತೋ ಲೋಕದಲ್ಲಿರೋರೆಲ್ಲ ಹಂಗೆ ಇದ್ದಾರೆ ಅಂತ ಅವನು ಅಂದ್ಕೊಳ್ತಾನೆ. ಅದೇ ನನ್ನೊಳಗಡೆ ಒಂದು ಶುದ್ಧತೆ, ನನ್ನೊಳಗಡೆ ಒಂದು ಶಾಂತತೆ, ನನ್ನೊಳಗಡೆ ಎಲ್ಲದರಲ್ಲೂ ಒಳ್ಳೆಯದನ್ನು ಹುಡುಕುವ ಬುದ್ಧಿ, ಹೋಗಲಿ ಬೇಡ ಪರವಾಗಿಲ್ಲ ಅಂದುಕೊಂಡು ಬದುಕುವ ಸಹನಾ ಬುದ್ಧಿ ಇದ್ದರೆ, ಆ ಸಹನೆ ಮಾಡುವ ಬುದ್ಧಿ ಇದ್ದರೆ ನಾನು ಎಲ್ಲರಲ್ಲೂ ಅದೇ ಬುದ್ಧಿಯನ್ನು ಕಾಣ್ತೀನಿ. ಅವರು ನಂತರನೇ ಒಳ್ಳೆಯ ಯೋಚನೆ ಮಾಡ್ಬೋದು, ಅವರು ನಂತರನೇ ಒಳ್ಳೆ ಬದುಕನ್ನು ಬದುಕ್ತಾ ಇದ್ದಾರೆ, ಅವರು ನನ್ನ ರೀತಿಯಲ್ಲಿ ಯೋಚನೆ ಮಾಡ್ತಾರಪ್ಪ. ಅಂದರೆ ನೀವೇನಿದ್ದೀರೋ ಅದರ ರಿಫ್ಲೆಕ್ಷನ್ ಈ ಜೀವನ. ಕನ್ನಡಿಯಲ್ಲಿ ನೀವು ಮುಖದ ಮೇಲೆ ಒಂದು ಮಸಿ ಬಳ್ಕೊಂಡು ಕನ್ನಡಿಲಿ ನೋಡಿದ್ರೆ ಆ ಕನ್ನಡಿಯಲ್ಲಿ ನೀವು ಮುಖದ ಮೇಲೆ ಮಸಿ ಬಳ್ಕೊಂಡಿರೋ ಥರನೇ ಕಾಣ್ತೀರಾ ಅಲ್ವಾ? ಈ ಬದುಕು ಹಾಗೆ, ನೀವು ನಿಮ್ಮೊಳಗಡೆ ಏನಿದ್ದೀರೋ ಹೊರಗಡೆ ನಿಮಗದು ಕಾಣುತ್ತೆ.
ನಿಮ್ಮೊಳಗಡೆ ಒಳ್ಳೆತನ, ಒಳ್ಳೆಯ ಯೋಚನೆ ಅಥವಾ ಆ ಮಹಾತ್ಮರ ಬುದ್ಧಿ ನಿಮಗಿತ್ತು ಅಂದರೆ ಹೊರಗಡೆ ಬೀದಿ ಬೀದಿಯಲ್ಲೂ ನಿಮಗೆ ಮಹಾತ್ಮರೇ ಕಾಣ್ತಾರೆ. ನಿಮ್ಮೊಳಗಡೆ ಕರುಣೆ ಇದ್ದರೆ ಹೊರಗಡೆ ಜನರೂ ಕೂಡ ಕರುಣಾಮಯಿಗಳಂತೆ ಕಾಣ್ತಾರೆ. ನಿಮ್ಮೊಳಗಡೆ ಚಿಕ್ಕ ಚಿಕ್ಕ ವಿಚಾರಗಳಿಗೂ ದ್ವೇಷ ಮಾಡ್ಕೊಳ್ಳೋದಿದ್ದರೆ ಹೊರಗಡೆಯವರೆಲ್ಲರೂ ನಿಮಗೆ ಹಾಗೆ ಕಾಣ್ತಾರೆ. ಕಂಸನಿಗೆ ಎಲ್ಲ ಕಡೆ ಕೃಷ್ಣನೇ ಕಾಣ್ತಾ ಇದ್ದಂತೆ ಹಾಗೆ. ಹಾಗಾಗಿ ನಾನೇನು ಹೇಳೋದು, ನಾವು ನಮ್ಮೊಳಗಡೆ ಇಲ್ಲದ್ದನ್ನು ಹೊರಗಡೆ ಹುಡುಕ್ಲಿಕ್ಕೆ ಹೋದರೆ ಸಿಗಲ್ಲ. ಒಂದು ವೇಳೆ ನೀವು ಪವಿತ್ರತೆಯನ್ನು, ಒಳ್ಳೆಯತನವನ್ನು, ಪರಿಶುದ್ಧತೆಯನ್ನು ಹುಡುಕೋದಾದರೆ ಜಗತ್ತಿನ ಮೂಲೆ ಮೂಲೆಯಲ್ಲಿ ಹುಡುಕಿದ್ರೂ ಅದು ಸಿಗಲ್ಲ. ಅದು ಕೇವಲ ನಿಮ್ಮೊಳಗಡೆನೇ ಇರಬೇಕು. ಅದು ಇದ್ರೇ ನಿಮಗೆ ಹೊರಗಡೆ ಎಲ್ಲ ಕಡೆಯೂ ಪವಿತ್ರತೆ ಕಾಣುತ್ತೆ, ಪರಿಶುದ್ಧತೆ ಕಾಣುತ್ತೆ, ಒಳ್ಳೆಯತನ ಕಾಣುತ್ತೆ, ಧರ್ಮ ಕಾಣುತ್ತೆ. ನಿಮ್ಮೊಳಗಡೆ ಯಾವುದಿಲ್ವೋ ಅದು ಹೊರಗಡೆನೂ ಕಾಣಲ್ಲ. ಯಾವುದು ನಿಮ್ಮೊಳಗಡೆ ಇದೆಯೋ ಅದೇ ಹೊರಗಡೆ ಎಲ್ಲ ಕಾಣ್ತಾ ಹೋಗುತ್ತೆ ಅಲ್ವಾ? ಹಾಗಾಗಿ ನಾವು ಒಳ್ಳೆ ವಿಚಾರಗಳನ್ನು ನೋಡ್ತಾ ಹೋದರೆ ಪ್ರಕೃತಿ ನಮ್ಮ ಬಳಿಗೆ ಅಂಥ ವಿಚಾರಗಳನ್ನೇ ಕಳಿಸ್ತಾ ಹೋಗುತ್ತೆ. ಈ ಸೃಷ್ಟಿಯ ರಚನೆ ಆಗಿರೋದೇ ಹಾಗೆ. ಈಗ ಉದಾಹರಣೆಗೆ ನಿಮ್ಮ ಫೋನಲ್ಲಿ ಒಮ್ಮೆ ಅಡುಗೆ ಮಾಡೋದು ಹೇಗೆ, ಅಥವಾ ಸಾಂಬಾರು ಮಾಡೋದು ಹೇಗೆ, ಅಥವಾ ಪಲಾವ್ ಮಾಡೋದು ಹೇಗೆ, ಹೀಗೆ ಏನೋ ಅಡುಗೆಗೆ ಸಂಬಂಧಪಟ್ಟ ಒಂದು 4-5 ವೀಡಿಯೋಗಳನ್ನು ಯೂಟ್ಯೂಬಲ್ಲಿ ನೋಡಿ. ಆ ನಂತರ ನೀವು ಫೇಸ್ಬುಕ್ ತೆಗೆದ್ರು, ಗೂಗಲ್ ತೆಗೆದ್ರು, ಯೂಟ್ಯೂಬ್ ತೆಗೆದ್ರು, ನೀವೇನು ಸರ್ಚ್ ಮಾಡಿದ್ರಲ್ಲ, ಏನು ನೋಡಿದ್ರಲ್ಲ ಒಂದು 3-4 ವೀಡಿಯೋ, ಅದೇ ವಿಚಾರಗಳು, ಅದೇ ಟೈಪ್ ಆಫ್ ಕಂಟೆಂಟನ್ನೇ ನಿಮಗೆ ರೆಕಮೆಂಡ್ ಮಾಡ್ತಾ ಹೋಗುತ್ತೆ. ಜೀವನವೂ ಹಾಗೆ. ನೀವು ಕಳ್ಳರ ಜೊತೆ ಸೇರ್ತಾ ಹೋದರೆ ನಿಮಗೆ ಸಿಗೋರೆಲ್ಲ ಅಂಥವರೇ ಇರ್ತಾರೆ. ನೀವೊಂದು ವೇಳೆ ಸಜ್ಜನರ ಜೊತೆ, ಮಹಾತ್ಮರ ಜೊತೆ, ಜ್ಞಾನಿಗಳ ಜೊತೆ ಸೇರ್ತಾ ಹೋದರೆ ಅಲ್ಲಿಂದ ಅಲ್ಲಿಂದ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಅಂಥವರೇ ನಿಮಗೆ ಸಿಗ್ತಾ ಹೋಗ್ತಾರೆ. ಹಾಗಾಗಿ ಮೊದಲ ಬಾರಿ ನೀವು ಯಾವ ಯಾವುದರನ್ನು ಭೇಟಿ ಕೊಡ್ತೀರಿ ಎಚ್ಚರವಾಗಿರಿ, ಯಾಕಂದರೆ ಅದೇ ವಿಚಾರಗಳೇ ಮುಂದೆ ನಿಮಗೆ ಸಿಗ್ತಾ ಹೋಗೋದು. ನನ್ನ ಜೀವನದ ನೆಮ್ಮದಿ ನಾನು ಎಂಥವರ ಒಡನಾಟ ಮಾಡ್ತೀನಿ ಅನ್ನೋದು ಬಹಳ ಮುಖ್ಯ. ಅರ್ಜುನ ಕೂಡ ಸಾಕ್ಷಾತ್ ಕೃಷ್ಣನ ಸಹವಾಸ ಮಾಡ್ದ. ಅರ್ಜುನ ಧರ್ಮರಾಯನ ಮಾತು ಕೇಳ್ದ, ಭೀಮನ ಮಾತು ಕೇಳ್ದ, ಕುಂತಿಯ ಮಾತು ಕೇಳ್ದ, ದೊಡ್ಡವರು ಏನು ಹೇಳಿದ್ರು ಅರ್ಜುನ ಕೇಳ್ತಾ ಇದ್ದ. ಅದೇ ದುರ್ಯೋಧನನ ಕತೆ ವಿಚಿತ್ರ. ನನ್ನನ್ನು ಹಾಳು ಮಾಡಲಿಕ್ಕೆ ಅಥವಾ ನಾನು ನಾಶವಾಗಲಿಕ್ಕೆ ಏನೇನು ಬೇಕೋ ಅದೆಲ್ಲ ದುರ್ಬೋಧನೆಗಳನ್ನು ಬೋಧಿಸ್ತಾ ಇದ್ರು ಕೂಡ ಅವನಿಗೆ ಅದು ಗೊತ್ತೇ ಆಗಲಿಲ್ಲ.
ಸೊ ಯಾವಾಗ ಭೀಷ್ಮನ ಮಾತನ್ನು ದುರ್ಯೋಧನ ಕೇಳಲಿಲ್ಲ, ದ್ರೋಣರ ಮಾತನ್ನು ಕೇಳಲಿಲ್ಲ, ಇವನ್ ಅವ್ರ ತಂದೆ ಕೂಡ ಆಗಾಗ ಒಂದೆರಡು ಒಳ್ಳೆ ಮಾತು ಹೇಳ್ತಾ ಇದ್ದ, ವಿದುರ ಹೇಳ್ತಾ ಇದ್ದ, ಯಾರು ಹೇಳಿದ್ರು ಕೇಳ್ತಿರ್ಲಿಲ್ಲ, ಅದೇ ಶಕುನಿ ಹೇಳೋದನ್ನೇ ಕೇಳ್ತಾ ಇದ್ದ ಅವನು. ಅಂದರೆ ನಾವೆಂಥವ್ರ ಮಾತು ಕೇಳ್ತೀವಿ ಅನ್ನೋದು ಬಹಳ ಮುಖ್ಯ. ಹೌದು, ಸ್ವಲ್ಪ ಕಹಿ ಇರಬಹುದು, ಕಹಿ ಇರೋದೆಲ್ಲ ನಿಮ್ಮ ಬದುಕನ್ನು ಹಾಳು ಮಾಡುತ್ತೆ ಅಂತ ಏನಿಲ್ಲ. ಕೆಲವೊಮ್ಮೆ ಸಿಹಿ ನಿಮ್ಮನ್ನು ಹಾಳು ಮಾಡಿದಷ್ಟು ಕಹಿ ಹಾಳು ಮಾಡಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಈ ಜೀವನವನ್ನು ಸಜ್ಜನರ ಸಹವಾಸದಲ್ಲಿ ಬದುಕಬೇಕು, ಆಗಲೇ ಚಂದ ಅಲ್ವೇ?